Dharmasthala ಪ್ರಕರಣದಲ್ಲಿ SIT ಮುಖ್ಯಸ್ಥರು ಬದಲಾವಣೆ ಆಗುತ್ತೆ.
ನೋಡೋಣ, ಅವ್ರಿಗೆ ಸೆಂಟ್ರಲ್ ಗೌರ್ಮೆಂಟ್ ಹೋದ್ರೆ
ಹಾ ಸರ್. ರಾಹುಲ್ ಗಾಂಧಿ ಅವರು 5ನೇ ತಾರೀಕು ಪ್ರತಿಭಟನೆ ಬರ್ತಾ ಇದ್ದಾರೆ ಸರ್.
ಹೌದು, ಬರ್ತಾ ಇದ್ದಾರೆ, 5ನೇ ತಾರೀಕು ಬರ್ತಾ ಇದ್ದಾರೆ. ನಾವು ಇವತ್ತು ಮೀಟಿಂಗ್ ಕರೆದಿದ್ದೀವಿ. ಯಾವ ತರ ಪ್ರತಿಭಟನೆ ಮಾಡಬೇಕು ಅಥವಾ ಎಲ್ಲಿ ಸೇರ್ಬೇಕು ಅನ್ನೋದು ತೀರ್ಮಾನ ಮಾಡ್ತೀವಿ.
ರಾಹುಲ್ ಗಾಂಧಿ ಅಲಿಗೇಷನ್ ಸಂಬಂಧಪಟ್ಟಂತೆ ಸರ್ಕಾರದಲ್ಲಿ ಏನಾದ್ರು ಮಾಹಿತಿ ಇದೆಯಾ ಸರ್? ಡಾಕ್ಯುಮೆಂಟ್ ರಾಹುಲ್ ಗಾಂಧಿ ಅವರು ಅಲಿಗೇಷನ್ ಸಂಬಂಧಪಟ್ಟಂತೆ.
Rahul Gandhi has got evidence. Rahul Gandhi has got evidence. So he is coming here to protest and to meet the election commissioner of Karnataka.
Mahadevapura ಮತ್ತೆ ಇದರಲ್ಲಿ
Mahadevapura ಮತ್ತೆ ರಾಜಾಜಿನಗರ.
Dharmasthala ಪ್ರಕರಣದಲ್ಲಿ SIT ಮುಖ್ಯಸ್ಥರು ಬದಲಾವಣೆ ಆಗುತ್ತಾ ಸರ್?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.